ನೀನು ನೈಟ್ ಕಾಣಿಸಲ್ಲ ಅದು ಒಳಗಡೆ ನೋಡ್ಸು ಚೆನ್ನಾಗಿ.
ಚಿನ್ನ ನೀನ್ ಕೊಡ್ಸಿಲ್ಲ ಅಲ್ಲ ಇನ್ನು?
ಚಿನ್ನ ಕೊಡ್ಸೋ ಕಾಸು ಇರ್ಬೇಕಲ್ಲಮ್ಮ, ದುಡ್ಡು ಇಲ್ಲಲ್ಲಮ್ಮ, ಪೈಸಾ ಇಲ್ಲಲ್ಲಮ್ಮ, ಕಾಸು ಇಲ್ಲಲ್ಲಮ್ಮ. ಗುರುಗಳೇ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನಂದ್ರೆ ಡೇಟಾ ಕೇಬಲ್ ಕಿತ್ತೋಗತ್ತೆ ನಂದು ಚಾರ್ಜರ್ ನಿಂದು, ಅದಕ್ಕೋಸ್ಕರ ಶ್ವೇತಾ ಮೊಬೈಲ್ ವ್ಲಾಗಿಂಗ್ ಮಾಡ್ತಾ ಇದೀವಿ. ನೋಡ್ರಿ, ನೆನ್ನೆ ಹೆಂಗೋ ಕಿತ್ತಾಕ್ಬಿಟ್ಟು ಅನ್ಸ್ಬಿಟ್ಟು ತಿರ್ಗಾ ಚಾರ್ಜಿಂಗ್ ಆಗ್ತಿದ್ದಾನೆ ಅಂತ ನೋಡಿದೆ. ನೋಡ್ರಿ ಕಿತ್ತೋಗತ್ತಿದ್ದು. ಇವಾಗ ಇದನ್ನು ಡೇಟಾ ಕೇಬಲ್ ತಗೊಂಬಂದು ಹೊಸದೊಂದು ಚಿಕ್ಕ ಡೇಟಾ ಕೇಬಲ್ ತಗೋಬೇಕು, ತಗೊಂಬಂದು ಮತ್ತೆ ಚಾರ್ಜಿಂಗ್ ಹಾಕೋಬೇಕು ಮೊಬೈಲ್ ನಂದು. ಮತ್ತೆ ನಾಳೆ ನಂದಿ ಜಾತ್ರೆಗೆ ಹೋಗೋಣ ಅನ್ಕೊಂಡಿದ್ದೀರಿ, ಆದ್ರೆ ಕಾಸುಗಳಿಲ್ಲ, ಏನ್ ಮಾಡ್ಬೇಕಂತ ಗೊತ್ತಿಲ್ಲ. ಮತ್ತೆ ಹೊಸ ಬಟ್ಟೆ ಏನು ತಗೊಂಡಿಲ್ಲ ನಾನು, ಇದು ಹಳೆ ಬಟ್ಟೆನೆ. ಇದು ಹಳೆ ಶರ್ಟ್ ಇದು, ಮತ್ತೆ ಇದು ಇವ್ರು ಬರ್ತಡೇ ಕೊಡ್ಸಿದ್ಲು ಪ್ಯಾಂಟ್ ಇದು, ಮತ್ತೆ ಇದು ಅದನ್ನೇ ಹಾಕೊಂಡಿದ್ದೀನಿ. ಹೊಸ ಬಟ್ಟೆ ಕಾಸಿಲ್ಲ ಅಂತ ಹೇಳ್ಬಿಟ್ಟು ಇಬ್ರು ತಗೊಂಡಿಲ್ಲ ನಾವು. ಹೋಗಿ ಚಾರ್ಜರ್ ತಗೊಂಬಂದೆ. ಚಾರ್ಜರ್ ಯಾವ ಥರ ತಗೊಂಬಂದೆ ಅಂದರೆ ಫುಲ್ ದೊಡ್ಡ ವೈರ್ ಕೇಳಿದೆ, ಅದು ಬಂದ್ಬಿಟ್ಟು 250 ರೂಪಾಯಿ ಅಂದ್ಬಿಟ್ರು. 250 ರೂಪಾಯಿ ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಮತ್ತೆ ಚಿಕ್ಕ ಅಡಾಪ್ಟರ್ ಥರ ಒಂದು ಬರುತ್ತಲ್ಲ ಆ ಥರ ತೊಗೊಂಬಂದಿದ್ದೀನಿ. ಇದು 60 ರೂಪಾಯಿ ಅಂತ, ಇದು 60 ರೂಪಾಯಿ ತೊಗೊಂಬಂದಿದ್ದೀನಿ. ಇದು ಸಿ ಪಿನ್ನು ಅಟ್ಯಾಚ್ ಮಾಡಿ ಸಿ ಪಿನ್ ಚಾರ್ಜರ್ ಹೆಂಗೂ ಇದೆ ಅದನ್ನು ಯೂಸ್ ಮಾಡಿಬಿಟ್ಟು ಮತ್ತೆ ಇದನ್ನ ಹಾಕೊಂಡು ಯೂಸ್ ಮಾಡ್ಕೊಬೋದು. ಏನಕ್ಕಂದರೆ ಇದು ಐಫೋನ್ ಚಾರ್ಜರು. ಐಫೋನ್ ಚಾರ್ಜರ್ ಏನು ತೊಗೊಂಬಂದ್ರೆ ಹತ್ರ ಐಫೋನ್ ಐತೆ, ಐಫೋನ್ ಎಕ್ಸ್ ಐತೆ. ಸೆಕೆಂಡ್ ಹ್ಯಾಂಡ್ಲ ತೊಗೊಂಡಿರೋದು ನಾನು. 13,000 15,000 ರೂಪಾಯಿ ಕೊಟ್ಟು ಒಂದು ವರ್ಷಕ್ಕಿಂತ ಒಂದು ವರ್ಷ ಆಯ್ತಾ ತೊಗೊಂಡು ನಾನು. ಹಾಂ, ಒಂದೂವರೆ ವರ್ಷ ಆಯ್ತು ನಾನು ಐಫೋನ್ ಎಕ್ಸ್ ತೊಗೊಂಡು. ಅದು ಏನಕ್ಕೋಸ್ಕರ ತೊಗೊಂಡೆ ಅಂದರೆ ಯೂಟ್ಯೂಬ್ ವೀಡಿಯೋ ಮಾಡೋಣ ಅಂತಲೇ ತೊಗೊಂಡಿದ್ದು. ಇವಾಗ ಅದು ಬೇರೆ ಐಫೋನಾಗ ಬಂದ್ಬಿಟ್ಟು ಹಿಂದೆ ಬ್ಲರ್ ಬ್ಲರ್ ಕಾಣಿಸ್ತೈತೆ, ಹಿಂದೆ ಕ್ಯಾಮ್ರಾ ಒಳಗಡೆ ಬಂದ್ಬಿಟ್ಟು ಫುಲ್ ಡಸ್ಟ್ ಕೂತ್ಕೊಂಡ್ಬಿಟ್ಟೈತೆ. ಅದೇನು ಮಾಡೋದು ಗೊತ್ತಿಲ್ಲ. ಇವಾಗ ರಿಪೇರಿಗೆ ಮತ್ತೆ ಹೋದರೆ ಒಂದು 500-600 ರೂಪಾಯಿ ಕೇಳ್ತಾರೆ. ಎಷ್ಟು ಕೇಳ್ತಾರೆ ಗೊತ್ತಿಲ್ಲ. ನಾನು ಅನ್ಕೊಂಡಿದ್ದೀನಿ ಒಂದು 500-600 ರೂಪಾಯಿ ಕೇಳೇ ಕೇಳ್ತಾರೆ. ಪಾರ್ಟ್ಸ್ ಎಲ್ಲ ಬಿಚ್ಚೆ ಡಸ್ಟ್ ಎಲ್ಲ ತೆಗ್ದ್ಬಿಟ್ಟು ಮತ್ತೆ ಹಾಕಕ್ಕ ನೋಡೋಣ. ಫಸ್ಟ್ ಇರೋ ಗಂಟೆ ಯೂಸ್ ಮಾಡೋಣ. ಮೊಬೈಲ್ ತೊಗೊಬೇಕು, ಮೊಬೈಲ್ ತೊಗೊಳಕ್ಕೆ ಇವಾಗ ಕಾಸಿಲ್ಲ. ನೋಡೋಣ ಯಾವಾಗ ತೊಗೊಳಕ್ಕಾಗುತ್ತಾ ಗೊತ್ತಿಲ್ಲ. ಮೊಬೈಲ್ ತೊಗೊಂಡ್ರೆ ಒಂದೇ ಸಲ ಚೆನ್ನಾಗಿರೋ ತೊಗೊಂಬಿಟ್ಟು ವ್ಲಾಗಿಂಗ್ ಯೂಸ್ ಮಾಡ್ಕೊಬೋದು. ಹೂವು ತೊಗೊಂಬಂದೆ ಹೋಗ್ಬಿಟ್ಟು ಒಂದು 1/4 kg ಹೂವು ತೊಗೊಂಬಂದೆ, ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಹೂವು ತೊಗೊಂಬಂದಿದ್ದೀನಿ. ಈ ಚಿಕ್ಕ ಫೋಟೋ ಆಯ್ತು ನಮ್ಮ ಮನೆಗ. ಇವಾಗ ಇದಕ್ಕೆ ಹೂವು ಹಾಕ್ಬಿಟ್ಟು ಪೂಜೆ ಮಾಡ್ಬೇಕಷ್ಟೇ. ಶ್ವೇತಾ ರಂಗೋಲಿ ಹಾಕೊಳ್ಳಿ ನೋಡ್ರಿ, ಚಿಕ್ಕ ರಂಗೋಲಿ ಹಾಕೊಂಡವಳೆ. ಆ ಕಡೆ ಬಂದ್ಬಿಟ್ಟು ಟೈಲ್ಸ್ ಕಿತ್ತೋಗತ್ತೆ. ಈ ನನ್ನ ಮಗನು ಆಟಾಡಿ ಆಟಾಡಿ ಅದನ್ನ ಕಿತ್ತಾಕವನೆ, ಫುಲ್ ಕಚ್ಚಿ ಕಚ್ಚಿ ಅದನ್ನ ಎಳ್ದು ಬಿಸಾಕವನೆ, ಅದಕ್ಕೆ ಸೀಲ್ ಬಿಟ್ಕೊಂಬಿಟ್ಟೈತೆ. ಅದು ಅಷ್ಟು ಕಲರ್ ಸಾಮಂತಿಗೆ ನೋಡಿದೆ, ಅದು ಬಂದ್ಬಿಟ್ಟು ಅದು ಸೇಮ್ ಇತ್ತು. ಅದೇನಾಗೋಯ್ತು ಅಂದರೆ ಫುಲ್ಲು ಒಂಥರ ಬಾಡೋದಂಗೆ ಆಗ್ಬಿಟ್ಟಿತ್ತು ಫುಲ್ಲು. ಅದಕ್ಕೋಸ್ಕರ ತಗೊಂಬಂದಿಲ್ಲ. ಸ್ವಲ್ಪ ಚೆನ್ನಾಗಿತ್ತು ಹೂವು, ಅದಕ್ಕೋಸ್ಕರ ಇದು ತಗೊಂಬಂದೆ. ಏನು ಸ್ವೀಟ್ ಮಾಡ್ತೀಯಾ?
ಪಾಯಸ.
ಪಾಯಸ ಮಾಡ್ತೀಯಾ?
ಪಾಯಸ.
ಪಾಕುಂಡೆ ಮಾಡಕ್ಕೆ ಬರಲ್ಲ ತಾನೆ ನಿಂಕ?
ಒಂದ್ ಐಡಿಯಾ ಐತೆ.
ಹಾಂ,
ಇದು ಯಾವತ್ತೂ ಮಾಡಿಲ್ಲ.
ಪಾಕೊಂಡೆ ಬಂದ್ಬಿಟ್ಟು ನಾವು ಅಮ್ಮಾರು ಮಾಡ್ತಾರೆ, ನಿನಗೆ ಮಾಡಕ್ಕೆ ಬಂದಿದ್ರೆ ಮನೆಗೆ ಮಾಡ್ಬೋದಾಯ್ತು. ಪಾಕೊಂಡೆ ಅಂದರೆ ನಿಮ್ಮ ಮನೇಲಿ ಏನಂತಾರೆ ಪಾಕೊಂಡೆನ?
ತಂಬಿಟ್ಟು.
ತಂಬಿಟ್ಟು ಅಂತಾರಾ? ನಮ್ಮ ಕಡೆ ಪಾಕುಂಡೆ ಅಂತಾರೆ, ನಾವು ತಂಬಿಟ್ಟು ಅನ್ನಲ್ಲ. ಸ್ವಲ್ಪ ತ್ಯಾವ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು ಬಟ್ಟೆನ.
ಬೇಡ ಬೇಡ, ಮುಗುಳು ಬರ್ತದ ಅಲ್ಲಿಂದ ಎಲ್ಲ, ಗಾಳಿ ಇಲ್ಲ ಏನಿಲ್ಲ, ವಾಸನೆ ಬಂದು ಫೋಟೋ ಹೊಲ್ಟೋತದ.
ಯಾಕ ಹಂಗಂದ್ರೆ? ಇಲ್ಲ ಇಲ್ಲ, ಕನ್ನಡಕ್ಕೆ ಮಾತ್ರ ನಾನು ಒರ್ಸುತ್ತೀನಿ.
ಸರಿ ಮಾಡ್ಕೊ ಹೋಗು.
ಸ್ವಲ್ಪ ತ್ಯಾವ ಮಾಡ್ಕೊಂಬರ್ತೀನಿ. ಸಾಂಬ್ರಾಣಿ ಕಡ್ಡಿ ಇಕ್ಬಿಟ್ಟಂಗಿದ್ಯಾ ನೋಡಿ ಇಲ್ಲಿ, ಸಾಂಬ್ರಾಣಿ ಕಡ್ಡಿ ಅಬೇದು ಇಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಕಪ್ಪಗಾಗ್ಬಿಟ್ಟೈತಿ.
ಹ್ಞೂ.
ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ವೆಂಕಟೇಶ್ವರ ಸ್ವಾಮಿ, ಶಿವಪಾರ್ವತಿ, ಗಣೇಶ, ಲಕ್ಷ್ಮಿ, ಸರಸ್ವತಿ ಐತೆ. ಇವತ್ತು ಪೂಜೆ ಮಾಡ್ಬೇಕಾದ್ರೆ ಶಿವಪಾರ್ವತಿಗೆ ಮೂರು ಪೂಜೆ ಮಾಡಿದ್ರೆ ಏನು ತಪ್ಪೇನಿಲ್ಲ, ಅದಕ್ಕೆ ಮೂರು ಪೂಜೆ ಮಾಡ್ತೀವಿ ನಾವು. ನೀನ್ ನೈಟ್ ಕಾಣಿಸಲ್ಲ ಅದು. ಮೊದ್ಲು ಯಾರೋ ಮೊನ್ನೆ ಕಾಮೆಂಟ್ ಮಾಡಿದ್ರು ನೋಡ್ದಾ ಬ್ರೋ, ನಿಮ್ಮ ವೈಫು ಕತ್ಲಲ್ಲಿ ಕಾಣಿಸೋದೇ ಇಲ್ಲ, ಸ್ವಲ್ಪ ಬೆಳಕಾಗಿ ಮಾಡಿ ವಿಡಿಯೋ ಅಂತ ಹೇಳಿದ್ರು. ಯಾರು ನೋಡಿದ್ದ ಕಮೆಂಟು?
ದೇವ್ರು ಕೊಟ್ಟಿರೋದು ನಾವು ಯಾರಪ್ಪ ಬೇಡ ಅನ್ನಕ್ಕೆ? ದೇವ್ರು ಹೆಂಗೆ ಕೊಟ್ಟವನೋ ಅಂತ ತಗೊಂತೀವಪ್ಪ.
ಮಂಚದ ಮೇಲೆ ಎಕ್ಬಿಡು, ಮಂಚದ ಮೇಲೆ ಎಕ್ಬಿಟ್ಟಿಕ್ಕು, ಇಲ್ಲಾಂದ್ರೆ ಬೊಟ್ನ. ಈ ಮಂಚ ಬಂದ್ಬಿಟ್ಟು ಹಾಲಲ್ಲಿ ಏನಕ್ಕೆ ಹಾಕಿದ್ದೀರಿ ಅಂದ್ರೆ, ನಾವು ರೂಮಲ್ಲಿ ಜಾಗ ಸಾಲ್ತಾ ಇಲ್ಲ. ರೂಮಲ್ಲಿ ಬಂದು ನೋಡ್ತೀನಿ ರೀ ನಿಮಗೆ. ರೂಮಲ್ಲಿ ಫುಲ್ಲು ಈ ಬೀರು ಮತ್ತು ಹಳೆ ಸಾಮಾನು, ನಮ್ಮದು ವಾಷಿಂಗ್ ಮಿಷಿನ್ ಇತ್ತಲ್ಲ ಅದೇ ಜಾಗ ಸಾಕಾಗ್ಬಿಟ್ಟೈತೆ. ನಮ್ಮ ಮಂಚ ಫುಲ್ಲು ದೊಡ್ಡದಾಗೈತೆ. ಫುಲ್ ಮಂಚ ಆಗ್ಬಿಟ್ರೆ ಇಲ್ಲಿವರೆಗೂ ಬಂದ್ಬಿಡ್ತೈತೆ, ಬಾಗಿಲು ಕೂಡ ಹಾಕೋಕ್ಕಾಗಲ್ಲ. ಮತ್ತು ವಾಷಿಂಗ್ ಮಿಷಿನ್ ಎಲ್ಲ ಎಲ್ಲಿ ಇಟ್ಕೊಳೋದು, ಕನೆಕ್ಷನ್ ಎಲ್ಲ ಇಲ್ಲೇ ಕೊಡ್ಸಿದ್ದೀರಿ. ಅದಕ್ಕೋಸ್ಕರ ನಾವು ಮಂಚನ ಇಲ್ಲಿ ಹಾಕಿದ್ದೀರಿ, ಹಾಲಲ್ಲೇ ಹಾಕ್ಬಿಟ್ಟು ದೇವ್ರ ಫೋಟೋ ಇಲ್ಲಿ ಹಾಕಿದ್ದೀರಿ. ದೇವ್ರ ಫೋಟೋ ಏನು ಮಾಡ್ಬೇಕಂದ್ರೆ ನಾವು ಇಲ್ಲಿ ಹಾಕ್ಬೇಕಾಗಿತ್ತು, ಅಲ್ಲಿ ಮೊಳೆ ಇತ್ತಲ್ಲ ಅದಕ್ಕೆ ಅಲ್ಲೇ ಹಾಕ್ಬಿಟ್ಟಿದ್ದೀರಿ. ಇನ್ನೊಂದ್ಸರಿ ಯಾವ ಥರ ಇದು ಮಾಡಿದೆ ಮೊಳೆ ಇಲ್ಲಿ ಹೊಡೆದ್ಬಿಟ್ಟು ಇಲ್ಲಿ ಹಾಕ್ಬೇಕು ದೇವ್ರ ಫೋಟೋನ, ಪೂಜೆ ಮಾಡೋಕೆ ಈಸಿ ಆಗುತ್ತೆ ನಮಗೆ. ನೋಡ್ರಿ ಡೂಪ್ಲಿಕೇಟ್ ಬಲೆ ಹಾಕಂತಾವಳೆ ಹೇಳು, ವೀಡಿಯೋದೊಳಗಡೆ ನೋಡ್ಸಿ ಚೆನ್ನಾಗಿ.
ಚಿನ್ನ ನೀನು ಕೊಡ್ಸಿಲ್ಲ ಅಲ್ಲ ಇನ್ನು?
ಚಿನ್ನ ಕೊಡ್ಸೋ ಕಾಸು ಇರ್ಬೇಕಲ್ಲಮ್ಮ, ದುಡ್ಡು ಇಲ್ಲಲ್ಲಮ್ಮ, ಪೈಸಾ ಇಲ್ಲಲ್ಲಮ್ಮ, ಕಾಸು ಇಲ್ಲಲ್ಲಮ್ಮ.
ಏನ್ ಕಮ್ಮಿ ಇಲ್ಲಲ್ಲಮ್ಮ.
ಹೌದಮ್ಮ, ಇದಕ್ಕೇನು ಕಮ್ಮಿ ಇಲ್ಲಮ್ಮ. ದುಡ್ಡು ಬಂದರೆ ನಾನು ಕೊಡಿಸ್ತೀನಮ್ಮ. ಒಂದು ಸಾಂಬ್ರಾಣಿ ಕಟ್ಟಿ ಕೆಳಗಡೆ ಬಿದ್ದೋಗೈತೆ. ಈ ಧರ್ಮಸ್ಥಳದಿಂದ ತೆಂಗಿನಕಾಯಿ ತೊಗೊಂಬಂದಿದ್ದೀರಿ ನಾವು. ಲಾಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿಂದ ತೊಗೊಂಬಂದು ಅಲ್ಲಿ ಬಿಟ್ಟು ಅಲ್ಲಿಂದ ಹೂವು ಹಾಕಿದ್ರಿ. ಮತ್ತು ಇಲ್ಲಿಂದ ಹೂವು ಹಾಕಿದಿರಿ, ಆದರೆ ಆ ಕಡೆ ಬಿದ್ದೋಗ್ತಾ ಇತ್ತು, ಅದಕ್ಕೋಸ್ಕರನೇ ಸೆಂಟ್ರಾಗಿ ಇಲ್ಲೇ ಹಾಕ್ಬಿಟ್ಟಿದ್ದೀನಿ. ಇವಾಗ ಎಲ್ಲಿ ಹೋಗ್ತಾ ಇದ್ರಿ ಅಂದರೆ ಇಶಾ ಫೌಂಡೇಶನ್ಗೆ ಹೋಗ್ತಾ ಇದ್ರಿ. ಇಶಾ ಫೌಂಡೇಶನ್ಗೆ ಹೋಗ್ತೀರಿ, ಇಲ್ಲಾಂದ್ರೆ ನಂದಿ ಜಾತ್ರೆಗಾದ್ರೂ ಹೋಗ್ತೀರಿ. ನಂದಿ ಜಾತ್ರೆಗೆ ಹೋಗ್ಬಿಟ್ಟು ಅಲ್ಲಿ ಜಾಗ ಫುಲ್ಲು ಏನೇನೋ ಸ್ವಲ್ಪ ಕಾರ್ಯಕ್ರಮಗಳು ಏನೇನೋ ಅವಂತೆ ಅವೆಲ್ಲ ನೋಡಿಕೊಂಡು ನೈಟೆಲ್ಲ ಅಲ್ಲೇ ಇದ್ದು ಮತ್ತು ಬೆಳಗ್ಗೆ ಬಂದ್ಬಿಟ್ಟು ಅಲ್ಲಿ ನೋಡ್ಕೊಂಡು ಬರೋದು.
ನೀನ್ ಯಾಕೆ ಏನೋ ತಂದೆ ಇಲ್ಲ?
ನಾನು ಯಾಕೆ ತಂದಿಲ್ಲ ನಿಂಗೆ ಹೇಳೋಣ ಅನ್ಕಂಡೆ, ಅಲ್ಲಿ ಚಾಪೆ ಇರೋದೇ ದೊಡ್ಡದು ನಂದು.
ಹೇಳೋಣ ಅನ್ಕಂಡೆ, ಹೇಳಿಲ್ಲಲ್ಲ.
ಚೆನ್ನಾಗಿ ಕಾಣಿಸ್ತಿದಲ್ಲ. ಇಲ್ಲಿ ನಾಟಕ ನೋಡಕ್ ಬಂದಿದ್ದೀರಿ ನಂದಿ ಹತ್ರ. ಇಲ್ಲಿಂದ ಬಂದ್ಬಿಟ್ಟು ತಿರ್ಗಾ ಬೆಳಿಗ್ಗೆಗೆ ಹೋಗೋದು ನಾವು. ಎಷ್ಟೊತ್ತು ಮುಗಿತೈತೆ ಗೊತ್ತಿಲ್ಲ, ಫುಲ್ಲು ಮುಗಿಸ್ಕೊಂಡು ನೋಡ್ಕೊಂಡು ಹೋಗೋಣ. ಜಾಸ್ತಿ ವರ್ಷ ಆಗೈತೆ ನಾವು ನಾಟಕ ನೋಡಿ. ಚೆನ್ನಾಗೈತೆ ನಾಟಕ. ಇವಾಗ ಕೃಷ್ಣ ಮತ್ತೆ ರುಕ್ಮಿಣಿದ ಒಂದ್ ಎರಡು ಹಾಡಾಯ್ತು.
ಬರದಿ ನಂ ತೆರಳುವೆ ದ್ವಾರಕಾ ನಗರಕ್ಕೆ.
ಯಾರು ಬರ್ತಾನೆ ಇಲ್ಲ, ಬರೀ ಅಂತ ಬರ್ತಾರೆ.
ಏ ಏ ಯಾರು ಬಂದೇ ಇಲ್ಲ. ಆದ್ರೆ
ಆಯಾ ಇಷ್ಟ ಇರ್ಲಿ, ಅಲ್ಲಿ ಯಾರು ಬರ್ದೇನೆ ವಾಯ್ಸ್ ಕೊಡ್ತವ್ರೆ ಯಾಕೆ?
ಮೋಸ್ಟ್ಲಿ ಅರ್ಜುನೇ ಬರ್ಬೇಕು, ಅದಕ್ಕೋಸ್ಕರನೇ ಸೌಂಡೇ ಬತ್ತಲ್ಲ ಇನ್ನ.
ಅಲ್ಲ, ಬಾಡಿನೇ ಇಲ್ಲ ಅಲ್ಲಿ.
ಬರ್ತಾರೆ ಬರ್ತಾರೆ, ವೇಟ್ ಮಾಡ್ಬೇಕಷ್ಟೇ.
ಬಿಸಿ ಅರೆಬೆತ್ತಲೆ ಶರೀರವನ್ನೇ ತೋರುವ ಈ ವಾರಂಗನೆಯ ಕುರಿಗಣ್ಣಿನ ಕಡೆ ನೋಟದ ವೈಖರಿ,
ಮೈಸೂರ್ ಪಾಕ್
ಸಂಪಿಗೆಯಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ, ಆ ಇವರನ್ನು ನೋಡುತ್ತಿದ್ದರೆ.
ಇದಕ್ಕೆ ಹೋಗಿದ್ದ ಆಚೆ. ಬೇಡ, ನಾನು ಆಮೇಲೆ ತಿಂತೀನಿ.
ಕತ್ಲ ನೀನ್ ಮೊದ್ಲೇ ನೀನ್ ಕತ್ಲಲ್ಲಿ ಕಾಣಿಸಲ್ಲ, ಈ ಕತ್ಲಲ್ಲಿ ಇನ್ನೂ ಕಾಣಿಸ್ತಾ ಇಲ್ಲ ನೀನು. ಅಲ್ಲ ಈ ಕಡೆ ತಿರ್ಗೋ, ಅಲ್ಲಿ ಮಾತ್ರ ಕಾಣಿಸ್ತಾ ಇದೆ. ಇವಾಗ ಕಾಣಿಸ್ತಾ ಇದೆಯಲ್ಲ, ಇನ್ನೇನು ಫ್ಲಾಶ್ ಲೈಟ್ ಆನ್ ಮಾಡಿದ್ರೆ ಕಾಣಿಸ್ತಾ ಇದೆಯಾ, ಇಲ್ಲಾಂದ್ರೆ ಕಾಣಿಸ್ತಾ ಇಲ್ಲ. ಇಲ್ಲಿಗೆ ಬರಕ್ಕೆ ಎಷ್ಟೋ ಟೈಮ್ ಆಗೋಯ್ತು.
ಬೇಡ ಬೇಡ ಅಂದ್ರು ಕೇಳಿಲ್ಲ.
ನಂದೇಲಿ ಇದ್ರಿ ನಾವು. ನಿಂಗೆ ಹೆಂಗ ಅನಿಸ್ತು ಟ್ರಾಫಿಕ್ ಜಾಮ್ ನೋಡಿ,
ಅಯ್ಯೋ, ಬೆಂಗಳೂರಾಗಿರೋರೆಲ್ಲಾರು ಇಲ್ಲೇ ಬಂದು ಕೂತವ್ರೇನೋ ಇವತ್ತು ರಾತ್ರಿ ಅನ್ನಿಸ್ಬಿಡ್ತು.
ಎಷ್ಟು ಜನ ಅವರಲ್ಲ ಇಲ್ಲಿ. ಇಂದ ಹೋಗಿ ಪಕ್ಕ ಬೆಳೆ ಆಗ್ತದೆ ಅಲ್ಲೋಡಿ, ಎಲ್ಲೆಲ್ಲಿ ಕುತ್ಕೊಂಡವ್ರು ಜನ.
ಜಾಗ ಇಲ್ಲ, ಇನ್ನೇನ್ ಮಾಡ್ತಾರೆ?
ಅಲ್ಲೋಗಿ ನೋಡೋಣ, ಜಾಗ ಇಲ್ಲ ಅಂದ್ರೆ ಏನ್ ಮಾಡೋದು, ಇನ್ನೇನ್ ಮಾಡ್ತೀಯ. ನಂದಿ ಬಿಟ್ಟಿದ್ ನಾವು, ನಂದಿ ಜಾತ್ರೆ ಕುತ್ಕೊಂಡಿದ್ರಿ ನಾವು, ನಾಟಕ ನೋಡ್ತಾ ಇದ್ರಿ.
11:30ಗೆ ಬಿಟ್ಟಿದ್ದು.
11:30ಕಾ? 11:30ಗೆ ಬಿಟ್ಟಿದ್ ನಾವು. ಇವಾಗ ಲಿಶಾ ಫೌಂಡೇಶನ್ ಬರೋಕೆ 1:45 ಆಗತ್ತೆ, 1:30 1:45 ಆಗತ್ತೆ ಅಲ್ಲಿ.
1:30. ಇನ್ನೊಂದ್ಸರಿ ನಾನು ಇಲ್ಲಿಗೆ ಬರಲ್ಲ.
ಅಲ್ಲ ಈ ಟೈಮಲ್ಲಿ ಬರಬಾರ್ದು, ಹೆಂಗಂದ್ರೆ ಸಾಯಂಕಾಲ 3 ಗಂಟೆ ಆ ಥರನೇ ಬಂದ್ಬಿಡ್ಬೇಕಾಯ್ತು. ನಾನು ನಿಂಗೆ ಹೇಳ್ದೆ ಸಾಯಂಕಾಲ 6 ಗಂಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಈ ಸ್ಕ್ರೀನಲ್ಲಿ ಬರ್ತಾಯ್ತಲ್ಲ, ಇಲ್ಲೂ ಸದ್ಗುರು ಅವ್ರು ಇರ್ತಾರೆ ಅನ್ಕೊಂಡೆ ನಾನು. ನೋಡ್ದೆ ಕೊಯಮತ್ತೂರ್ದು. ಮೋಸ್ಟ್ಲಿ ಅಲ್ಲೆಲ್ಲ ಜಾಸ್ತಿ ಜನ ಇರ್ತಾರೆ ಅನ್ಸುತ್ತೆ, ಎಲ್ಲ ಸೆಟ್ಲ್ ಆಗ್ಬಿಟ್ಟವ್ರು ಹಿಂಗ ನೋಡು, ಎಲ್ಲ ಚಾಪೆಗಳು ಹಾಕೊಂಡು ಎಲ್ಲ ಸೆಟ್ಲ್ ಆಗ್ಬಿಟ್ಟು
ಹೋಗೋದ್ ನಡಿ, ಮುಂದೆ ನೋಡೋಣ.
ಬೇರೆ ಸ್ಕ್ರೀನಾಗ ನೋಡ್ಕೊಂಡು ಸುಮ್ನೆ ಖುಷಿ ಆಗ್ಬೇಕು ಹೊರ್ತು ಇನ್ನೇನು ಇಲ್ಲ.